ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ನಮಸ್ಕಾರ, ಶುಭೋದಯ. ಶುಂಠಿ ಮಾರ್ಕೆಟ್ ಬೆಲೆ ಎಷ್ಟೈತಿ ನೋಡೋಣ. ದಿನದೇ ದಿನನಿತ್ಯ ರೇಟ ಜಾಸ್ತಿ ಆಗ್ತಾ ಇದೆ. ತಮ್ಮೆಲ್ಲರಿಗೂ ಖುಷಿ, ನಮ್ಮೆಲ್ಲರಿಗೂ ಖುಷಿ. ಇಂದಿನ ಜಿಂಜರ್ ರೇಟ್ ಮಾರ್ಕೆಟ್ ಒಳ್ಳೆಯ ರೇಟು ಇವತ್ತಿನ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಮೈಸೂರಲ್ಲಿ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದೆ ನೋಡ್ರಿ ಸ್ನೇಹಿತರೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಮೂರು ಸಾವಿರದ ಎಂಟುನೂರು ರೂಪಾಯಿಯಿಂದ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ತನಕ ಇಂದಿನ ಮಾರುಕಟ್ಟೆಯಲ್ಲಿ ಹರಾಜು ಆಗಿದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು. ಮತ್ತು ಇನ್ನೊಂದು ನೋಡೋದಾದರೆ, ಇನ್ನೊಂದು ಅಂದರೆ ಹಳೆ ಶುಂಠಿ ಹೊಸ ಶುಂಠಿಗೆ ಸ್ವಲ್ಪ ನೂರು ಇನ್ನೂರು ರೂಪಾಯಿ ಜಾಸ್ತಿ ಹೆಚ್ಚು ಕಮ್ಮಿ ತಗೋತಾ ಇದ್ದಾರೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ರೆಗೋಡಿ ಜಿಂಜರಿ ರೇಟ್ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಮೂರು ಸಾವಿರ ರೂಪಾಯಿಯಿಂದ ಮೂರು ಸಾವಿರದ ನಾನ್ನೂರು ರೂಪಾಯಿ ತನಕ ಇದೆ. ಮತ್ತು ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯಿಂದ ಐದು ಸಾವಿರದ ಮುನ್ನೂರು ರೂಪಾಯಿ ತನಕ ಇಂದಿನ ಮಾರುಕಟ್ಟೆಯಲ್ಲಿ ರೇಟ್ ಇವತ್ತು ಹರಾಜು ಪಕ್ಕಾ ಆಗಿದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು. ನೋಡೋಣ. ಹಿಮಾಚಲ ಜಿಂಜರ್ ನೋಡೋದಾದರೆ ಪ್ರತಿ ಅರವತ್ತು ಕೆ ಜಿಗೆ ಮೂರು ಸಾವಿರದ ಮುನ್ನೂರರಿಂದ ಮೂರು ಸಾವಿರದ ಐದುನೂರು ರೂಪಾಯಿ ತನಕ ನಡೆದಿದೆ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ ಐದು ಸಾವಿರದ ಇನ್ನೂರರಿಂದ ಐದು ಸಾವಿರದ ಎಂಟುನೂರು ರೂಪಾಯಿ ತನಕ ಇಂದಿನ ಹಿಮಾಚಲ ಜಿಂಜರ್ ರೇಟ್ ಶಿವಮೊಗ್ಗದಲ್ಲಿ ಮಾರ್ಕೆಟದಲ್ಲಿ ಇವತ್ತಿನ ಮ ಟೆಂಡರ್ ಆಗಿದೆ. ಒಳ್ಳೆಯ ರೇಟ. ಮತ್ತು ಹಳೆ ಶುಂಠಿ ಹೊಸ ಶುಂಠಿಗೆ ಸ್ವಲ್ಪ ನೂರು ಇನ್ನೂರು ರೂಪಾಯಿ ಹೆಚ್ಚು ಕಮ್ಮಿ ರೇಟ್ ತಗೋತಾ ಇದ್ದಾರೆ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರ ರೂಪಾಯಿಯಿಂದ ಮೂರು ಸಾವಿರದ ಐದುನೂರು ರೂಪಾಯಿ ತನಕ ನಡೆದಿದೆ ಸ್ನೇಹಿತರೆ. ಮತ್ತು ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಯಿಂದ ಆರು ಸಾವಿರದ ಇನ್ನೂರು ರೂಪಾಯಿ ತನಕ ಇವತ್ತು ಹರಾಜಾಗಿದೆ, ಇವತ್ತು ಟೆಂಡರ್ ಆಗಿದೆ. ಒಳ್ಳೆಯ ಮಾಹಿತಿ, ಸೂಪರ್. ಶುಂಠಿಯ ಮಾರ್ಕೆಟ್ ಬೆಲೆ ಮತ್ತು ಜಿಂಜರ್ ರೇಟ್ ಇವಾಗಿನ ಈ ರೇಟ್ ಆಗಿದೆ. अदरक रेट हिंदी में पूछेंगे तो बेंगलुरु यशवंतपुर मार्केट में एक कुंटल में चार हज़ार आठ सौ छः हज़ार दो सौ तक है। और ರಾಮಡಿ ಮೇ ರಾಮನಗರ್ ಮೇ ದೆ ನೋಡೋಣ ಬನ್ನಿ. ರಾಮನಗರ್ ಮೇ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿಯಿಂದ ಐದು ಸಾವಿರ ರೂಪಾಯಿ ತನಕ ಇವತ್ತು ಮಾರ್ಕೆಟಲ್ಲಿ ಟೆಂಡರ್ ಆಗಿದೆ. ರಾಮನಗರ ಜಿಲ್ಲೆಯಲ್ಲಿ ಇಂದಿನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಶುಂಠಿ ಮಾರ್ಕೆಟ್ ಅಂದರೆ ಇವತ್ತಿನ ಸ್ವಲ್ಪ ಮಳೆಯಿಂದ ರೇಟ್ ಜಾಸ್ತಿನೇ ಆಗಿದೆ ಅಂತ ಅನ್ಬೋದು ರಾಮನಗರದಲ್ಲಿ. ಮತ್ತು ಇನ್ನೊಂದು ನೋಡೋದಾದರೆ ಹಾಸನದಲ್ಲಿ ನೋಡೋಣ ಬನ್ನಿ. ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಸಾವಿರದ ಒಂಬೈನೂರಿಂದ ಸ ಎರಡು ಸಾವಿರದ ಆರುನೂರು ರೂಪಾಯಿ ತನಕ ಪ್ರತಿ ಅರವತ್ತು ಕೆ ಜಿಗೆ.
ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ ಮೂರು ಸಾವಿರದ ಮುನ್ನೂರರಿಂದ ನಾಲ್ಕು ಸಾವಿರದ ಐದುನೂರು ರೂಪಾಯಿ ತನಕ ಇವತ್ತಿನ ರೇಟ್ ಮಾರ್ಕೆಟಲ್ಲಿ ಈ ರೇಟ್ ಆಗಿದೆ. ಹಾಸನ ಜಿಲ್ಲೆಯಲ್ಲಿ ಇವತ್ತಿನ ಮಾರುಕಟ್ಟೆಯಲ್ಲಿ ಈ ಬೆಲೆ ಇವತ್ತು ಟೆಂಡರ್ ಆಗಿದೆ. ಜಿಂಜರ್ ರೇಟ್ ಇಂದಿನ ಮಾಹಿತಿ ತಮ್ಮೆಲ್ಲರಿಗೂ ಒಳ್ಳೆಯದನ್ನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಿಕ್ಕಬಳ್ಳಾಪುರದಲ್ಲಿ ನೋಡೋಣ ಬನ್ನಿ. ಒಂದು ಕ್ವಿಂಟಲ್ಲೇ ನೋಡೋದಾದರೆ ಮೂರು ಸಾವಿರದ ಐದುನೂರು ರೂಪಾಯಿಂದ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತಿನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಇಂದಿನ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ತಮ್ಮೆಲ್ಲರಿಗೂ ಒಳ್ಳೆಯದನ್ನಿಸಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Super, thank you, bye.